ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, ibbani tabbida ileyali cinema ಟ್ರೆಂಡಿಂಗ್ನಲ್ಲಿದೆ. ಹಾಗಾದ್ರೆ ಈ ಸಿನಿಮಾ ಯಾಕಿಷ್ಟು ಟ್ರೆಂಡಿಂಗ್ನಲ್ಲಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ಗೌರಿ ಗಣೇಶ ಹಬ್ಬಕ್ಕೆ ಕನ್ನಡ ಚಿತ್ರರಂಗದಲ್ಲಿ ಥಿಯೇಟರ್ಗಳಿಗೆ ಲಗ್ಗೆ ಇಟ್ಟಿರುವ ಸಿನಿಮಾ ಅಂದರೆ ibbani tabbida ileyali. Rakshit Shetty ಇಷ್ಟಪಟ್ಟು ನಿರ್ಮಿಸಿರುವ ಈ ಸಿನಿಮಾ ಹಲವು ಕಾರಣಗಳಿಗೆ ಗಮನ ಸೆಳೆದಿದೆ. ಪ್ರೇಮಿಗಳಂತೂ ಈ ಪ್ರೇಮ ಕಥೆಯನ್ನ ಕಣ್ತುಂಬಿಕೊಳ್ಳುವುದಕ್ಕೆ ತುದಿಗಾಲಲ್ಲಿ ನಿಂತಿದ್ರು. ಪ್ರೀತಿ ವಿರಹ ಇಷ್ಟಪಡುವವರು ಈಗಾಗಲೇ ಥಿಯೇಟರ್ಗಳಲ್ಲಿ ಇರಬಹುದು. ibbani tabbida ileyali ಸಿನಿಮಾದ ಪ್ರಮುಖ ಪಾತ್ರದಲ್ಲಿ ವಿಹಾನ್, ಅಂಕಿತಾ ಅಮರ್, ಮಯೂರಿ ನಟರಾಜ್ ನಟನೆ ಮಾಡಿದ್ದಾರೆ. ದೊಡ್ಡ ಸ್ಟಾರ್ ಕಾಸ್ಟ್ ಸಿನಿಮಾ ಅಂತೂ ಅಲ್ಲ, ಆದರೆ ಪ್ರೇಕ್ಷಕರು ಕೈ ಹಿಡಿದರೆ ಇವರೆಲ್ಲರೂ ಸ್ಟಾರ್ಗಳಾಗಿ ಮೆರೆಯಬಹುದು. ಇನ್ನು ರಕ್ಷಿತ್ ಶೆಟ್ಟಿ ಪ್ರೊಡಕ್ಷನ್ ಅಂದ ಮೇಲೆ ಕ್ವಾಲಿಟಿ ಬಗ್ಗೆ ಕಾಂಪ್ರಮೈಸ್ ಅಂತೂ ಇರಲ್ಲ. ಈ ಸಿನಿಮಾ ಕೂಡ ಅದೇ ಫೀಲ್ ಕೊಡುತ್ತೆ. ರಕ್ಷಿತ್ ಶೆಟ್ಟಿ ಸಿನಿಮಾಗಳ ಆಯ್ಕೆ ಮಾಡುವ ಟೇಸ್ಟೇ ಬೇರೆ. ಅವರೇ ನಟಿಸುವ ಸಿನಿಮಾಗಳಾದರೂ ಅಷ್ಟೇ, ಅವರು ನಿರ್ಮಾಣ ಮಾಡುವ ಸಿನಿಮಾ ಆದರೂ ಅಷ್ಟೇ. ಇದಕ್ಕೆ ಉತ್ತಮ ಉದಾಹರಣೆ ಅಂದರೆ ibbani tabbida ileyali cinema. ಈಗಾಗಲೇ ಬಿಡುಗಡೆಯಾಗಿರುವ ibbani tabbida ileyali cinema ಹಾಡುಗಳನ್ನ ಜನರು ಮೆಚ್ಚಿಕೊಂಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಇದೊಂದು ಅದ್ಭುತ ಸಿನಿಮಾ ಆಗುತ್ತೆ ಅನ್ನುವಂತಹ ಭರವಸೆಯನ್ನ ಚಿತ್ರತಂಡ ಇಟ್ಟುಕೊಂಡಿದೆ. ಈ ಸಿನಿಮಾವನ್ನ ರಕ್ಷಿತ್ ಶೆಟ್ಟಿ ಈಗಾಗಲೇ ಮೂರು ಬಾರಿ ನೋಡಿದ್ದು ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ದಾರೆ. ibbani tabbida ileyali ಅಂತಹ ಮ್ಯೂಸಿಕಲ್ ಡ್ರಾಮಾವನ್ನ ತೆರೆ ಮೇಲೆ ತಂದಿರೋದು ಚಂದ್ರಜಿತ್ ಬೆಳ್ಳಿಯಪ್ಪ. ಇಂತಹದೊಂದು ಪ್ರೇಮ ಕಥೆಯನ್ನ ಹುಡುಕಾಡುತ್ತಿದ್ದವರ ಪಾಲಿಗೆ ನಿರ್ದೇಶಕರೇ ಹೀರೋ ಆಗಬಹುದು, ಕ್ಯಾಮರಾಮ್ಯಾನ್, ಮ್ಯೂಸಿಕ್ ಡೈರೆಕ್ಟರ್ ಅನ್ನ ಇಷ್ಟಪಡಬಹುದು. ಹಾಗಾದ್ರೆ ibbani tabbida ileyali cinema ಹೇಗಿದೆ ಅಂತ ಪ್ರಶ್ನೆ ಮಾಡೋರ್ಗೆ ಇಲ್ಲಿದೆ ಉತ್ತರ. ವೀಕ್ಷಕರೇ, ಟೀಸರ್ ಟ್ರೈಲರ್ ನೋಡಿರುವವರಿಗೆ ಈ ಸಿನಿಮಾ ಒಬ್ಬ ನಾಯಕ ಇಬ್ಬರು ನಾಯಕಿಯರ ಕತೆ ಇರಬಹುದು ಅನ್ನುವ ಅನುಮಾನ ಮೂಡಿತು. ಅದು ನಿಜಕ್ಕೂ ಸತ್ಯ. ಸಿದ್ಧಾರ್ಥ್ ಕೋಟ್ಯಾಧಿಪತಿಯ ಮಗ, ಅನಾಹಿತ ಬೆಂಗಾಲಿ ಹುಡುಗಿ, ಇವರಿಬ್ಬರ ಪ್ರೀತಿಯಲ್ಲಿ ಬರುವ ರಾಧೆ. ಇಡೀ ಸಿನಿಮಾ ಈ ಮೂರು ಪಾತ್ರಗಳನ್ನೇ ಪ್ರಧಾನವಾಗಿಟ್ಟುಕೊಂಡು ಮುಂದಕ್ಕೆ ಸಾಗುತ್ತೆ. ಏಳು ವರ್ಷಗಳಿಂದ ಬೇರೆಯಾಗಿರುವ ಸಿದ್ಧಾರ್ಥ್ ಹಾಗೂ ಅಂಕಿತಾ ಅಮರ್ ಮಧ್ಯೆ ರಾಧೆ ಬರುತ್ತಾಳೆ. ಸಿದ್ಧಾರ್ಥ್ಗೆ ಅನಾಹಿತ ಪ್ರೀತಿ ಸಿಗುತ್ತಾ, ರಾಧೆಗೆ ಸಿದ್ಧಾರ್ಥ್ ಸಿಗುತ್ತಾನಾ ಅನ್ನೋದೇ ibbani tabbida ileyali ಸಿನಿಮಾದ ಒಂದು ಒಳ್ಳೆಯ ಕತೆ. ವೀಕ್ಷಕರೇ, ibbani tabbida ileyali cinema ನೋಡಿ ಹೊರಬಂದ ಮೇಲೆ ನಿರ್ದೇಶಕ ಚಂದ್ರಜಿತ್ ಬೆಳ್ಳಿಯಪ್ಪ ಹೀರೋ ಅನಿಸಬಹುದು. ಒಂದು ಸಿಂಪಲ್ ಕತೆಗೆ ಸನ್ನಿವೇಶಗಳನ್ನ ಜೋಡಿಸಿದ್ದನ್ನ ಮೆಚ್ಚಿಕೊಳ್ಳಲೇಬೇಕು. ಹೀರೋ ದೃಷ್ಟಿಕೋನವನ್ನ ಇಟ್ಟುಕೊಂಡು ಕಥೆಯನ್ನ ಹೇಳುತ್ತಾರೆ. ಈ ವೇಳೆ ಸ್ಕ್ರೀನ್ ಪ್ಲೇನಲ್ಲಿ ಪಾಸ್ಟ್ ಹಾಗೂ ಪ್ರೆಸೆಂಟ್ ಸನ್ನಿವೇಶಗಳನ್ನ ಅಚ್ಚುಕಟ್ಟಾಗಿ ಹೇಳುತ್ತಾ ಮುಂದಕ್ಕೆ ಹೋಗುತ್ತಾರೆ. ಇಲ್ಲಿ ನಿರ್ದೇಶಕರಿಗೆ ಸಾಥ್ ಕೊಡೋದು ಛಾಯಾಗ್ರಾಹಕ ಶ್ರೀವತ್ಸನ್. ಒಂದೊಂದು ಫ್ರೇಮ್ ಪೇಂಟಿಂಗ್ ಮಾಡಿದಂತಿದೆ. ಇದಕ್ಕೆ ಗಗನ್ ಬದೇರಿಯಾ ಅವರ ಹಿನ್ನೆಲೆ ಸಂಗೀತ ಹಾಗೂ ಹಾಡುಗಳು ನಿರ್ದೇಶಕನ ಕಲ್ಪನೆಗಳಿಗೆ ಜೊತೆಯಾಗಿ ಸಾಗುತ್ತವೆ. ತಾಂತ್ರಿಕ ವರ್ಗದಲ್ಲಿ ಈ ಮೂವರು ಹೈಲೈಟ್ ಆಗುತ್ತಾರೆ. ಈ ಸಿನಿಮಾದಲ್ಲಿ ವಿಹಾನ್, ಅಂಕಿತಾ, ಮಯೂರಿ ನಡುವೆ ಪೈಪೋಟಿ ಇತ್ತು. ಹಾಗಾದ್ರೆ ಅದೇನು ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ibbani tabbida ileyali ಸಿನಿಮಾದಲ್ಲಿ ನಟಿಸಿದ ವಿಹಾನ್, ಅಂಕಿತಾ ಅಮರ್ ಹಾಗೂ ಮಯೂರಿ ನಟರಾಜ್ ಪಾತ್ರಗಳು ಸಿನಿಮಾ ನೋಡಿ ಹೊರಬಂದ ಮೇಲೂ ಕಾಡುತ್ತವೆ. ವಿಹಾನ್ ಅಭಿನಯದಲ್ಲಿ ಪ್ರಬುದ್ಧತೆ ಕಾಣುತ್ತದೆ. ಹಿಂದಿನ ಸಿನಿಮಾಗಳನ್ನ ಮರೆತು ನೋಡುವಂತೆ ಮಾಡುತ್ತೆ. ನಟಿ ಮಯೂರಿ ನಟರಾಜ್ಗೆ ಸಿಕ್ಕಿದ್ದು ಚಿಕ್ಕ ಸ್ಕ್ರೀನ್ ಸ್ಪೇಸ್, ಆದರೆ ತಮ್ಮ ಪಾತ್ರವನ್ನ ತಿಂದು ಹಾಕಿದ್ದಾರೆ. ಇನ್ನು ಬೆಂಗಾಲಿ ಹುಡುಗಿಯಾಗಿ ಅಂಕಿತಾ ಅಮರ್ ಪ್ರೇಕ್ಷಕರ ಫೇವರಿಟ್ ಆಗಿಬಿಟ್ಟಿದ್ದಾರೆ. ಈ ಮೂವರು ಸಿನಿಮಾದ ಮತ್ತೊಂದು ಪಿಲ್ಲರ್ಗಳಾಗಿದ್ದಾರೆ. ಚಂದ್ರಜಿತ್ ಬೆಳ್ಳಿಯಪ್ಪ ಅವರ ನಿರ್ದೇಶನ ಇಷ್ಟ ಆಗುತ್ತೆ. ಕೆಲವು ಕ್ಲಾಸಿಕ್ ಸಿನಿಮಾಗಳನ್ನ ನೆನಪಿಗೆ ತರುತ್ತೆ. ಫಸ್ಟ್ ಹಾಫ್ ಸಿನಿಮಾವನ್ನ ನೋಡಿಸಿಕೊಂಡು ಹೋಗುತ್ತೆ. ಇಂಟರ್ವೆಲ್ನಲ್ಲಿ ಸಿಗುವ ಟ್ವಿಸ್ಟ್ ಪ್ರೇಕ್ಷಕನಿಗೆ ಸಿಗುವ ಥ್ರಿಲ್. ವಿಹಾನ್, ಅಂಕಿತಾ ಅಮರ್, ಮಯೂರಿ ನಟರಾಜ್ ಪಾತ್ರಗಳು ಕಾಡುತ್ತವೆ. ನಿರ್ದೇಶನ, ಸಂಗೀತ ಈ ಸಿನಿಮಾದ ಜೀವಾಳ ಅನ್ನಬಹುದು. ಸಿನಿಮಾ ಅದೆಷ್ಟೇ ಚೆನ್ನಾಗಿದ್ರೂ ಎಲ್ಲಾದರೂ ಒಂದು ಕಡೆ ತಪ್ಪುಗಳು ಆಗಿರಲೇಬೇಕು. ಈ ಸಿನಿಮಾ ಕೂಡ ಹಾಗೆ ಆಗಿದೆ. ಸೆಕೆಂಡ್ ಹಾಫ್ನಲ್ಲಿ ಸಿನಿಮಾದ ಅವಧಿ ದೊಡ್ಡದಿದೆ ಅಂತ ಅನಿಸುತ್ತೆ. ಚಿತ್ರಕಥೆ ಇನ್ನೂ ಸ್ವಲ್ಪ ಟೈಟ್ ಆಗಿರಬೇಕಿತ್ತು. ಅದು ಬಿಟ್ಟರೆ ಕ್ರಿಯೇಟಿವ್ ಆಗಿ ಪ್ರೆಸೆಂಟ್ ಮಾಡುವ ನಿರ್ದೇಶಕರು ಕೆಲವು ಕಡೆ ಹಳೆಯ ಸೀನ್ಗಳನ್ನೇ ಬಳಸಿದ್ದಾರೆ. ಲವ್ ಸ್ಟೋರಿಗಳನ್ನ ಇಷ್ಟಪಡುವವರಿಗೆ ibbani tabbida ileyali ಸಿನಿಮಾ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಮಾಸ್, ಕಾಮಿಡಿ, ಕಮರ್ಷಿಯಲ್ ಸಿನಿಮಾಗಳಿಗೆ ಅಡಿಕ್ಟ್ ಆಗಿರುವವರಿಗೆ ಈ ಸಿನಿಮಾ ಇಷ್ಟ ಆಗುವುದು ಕಷ್ಟ. ಒಂದೊಳ್ಳೆ ಫೀಲ್ ಗುಡ್ ಸಿನಿಮಾವನ್ನ ಚಿಕ್ಕ ಪುಟ್ಟ ತಪ್ಪುಗಳನ್ನ ಸಹಿಸಿಕೊಂಡು ನೋಡುವುದಾದರೆ ಖಂಡಿತ ಎಂಜಾಯ್ ಮಾಡುತ್ತೀರಾ. ಸುಂದರ ಪ್ರೇಮ ಕಾವ್ಯ ಕನ್ನಡ ಪ್ರೇಕ್ಷಕರಿಗೆ ನೋಡುವುದಕ್ಕೆ ಅದ್ಭುತವಾದಂತಹ ಸಿನಿಮಾವಾಗಿದೆ ibbani tabbida ileyali. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ B N T V. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.